ಎಲ್ಲ ಹೆಣ್ಮಕ್ಳು ಕೆಲಸ ಮಾಡೋರ್ರಿ. ಒಬ್ಬರಿಗೆ ಗಂಡದೇರು ಇರ್ತಾರೆ, ಒಬ್ಬರಿಗೆ ಗಂಡದವ್ರು ಇಲ್ಲ. ಮಕ್ಕಳು ಸಣ್ಣ ಸಣ್ಣ ಮಕ್ಳು ಅವ ರೀ. ಮನೆ ಒಬ್ಬರು ಕಿರಾಯಿ ಮನೆಯಾಗ ಇರ್ತಾರೆ ರೀ. ಸಣ್ಣ ಇಟ್ಟು ಹುಡುಗರು ಇಟ್ಟು ಹುಡುಗರು ಇರ್ತಾರೆ. ಹುಡುಗರು ಬಿಟ್ಟು ಮನೆ ಬಾಗಿಲು ಕೀಲಿ ಹಾಕ್ಕೊಂಡು ಸಾಲಿ ಕಳಿಸಿ ಬಂದಿರ್ತಾರೆ. ಆ ಸಾಲಿ ಬಿಟ್ಟ ಮ್ಯಾಕ ಹುಡುಗರು, ಈ ತಾಯಿ ಇಪ್ಪತ್ನಾಲ್ಕು ತಾಸು ಇಲ್ಲೇ ಡ್ಯೂಟಿ ಮಾಡ್ಮ್ಯಾಕ ಹುಡುಗರು ಎಲ್ಲಿಗೆ ಹೋಗ್ಬೇಕು? ಹಾಂ, ಹುಡುಗರಿಗೆ ಊಟ ಬೇಕಾಗಿರ್ತದ, ನಿದ್ದೆ ಬೇಕಾಗ್ತದ. ಆ ಹುಡುಗರ ಸಲುವಾಗಾರ ನಾವು ನ್ಯಾಯ ಬೇಕು ನಮ್ಗೆ. ಕೆಲಸ ರೀತಿ ಪ್ರಕಾರ ಕೆಲಸ ಮಾಡ್ಕೊಲಿ, ಬ್ಯಾಡ ಅನ್ನಂಗಿಲ್ಲ. ಕೆಲಸ ಮಾಡ್ಲಕ್ಕ ರೆಡಿ ಇದ್ದಿದ್ದೇವೆ ನಾವು. ನಮ್ಮ ಹೊಟ್ಟೆ ತುಂಬಂಗೆ ಪಗಾರ ಕೊಡಲಿ, ಕೆಲಸ ಮಾಡಂಗೆ ಎಷ್ಟು ಡ್ಯೂಟಿ ಇರ್ತದ ಅಷ್ಟು ಟೈಮಿನ ಪ್ರಕಾರ ಮಾಡ್ಬೇಕು. ಇಪ್ಪತ್ನಾಲ್ಕು ತಾಸು ಇಲ್ಲೇ ಡ್ಯೂಟಿ ಮಾಡ್ಬೇಕಾ ನಾವು ಹುಡುಗರು ಹೆಂಗೆ ಸಂಭಾಳಿಸ್ಬೇಕು? ನಾವು ಗಂಡ ಮಕ್ಳು ಇದ್ದವ್ರು ಇದ್ದಿದ್ದೇವೆ, ನಮ್ಗೇನು ಮಕ್ಕಳು ಇಲ್ಲ ಗಂಡಿಲ್ಲ. ನಾವು ಬೀದಿಗೆ ಬೀಳ್ಬೇಕಾಗ್ತದ, ಹುಡುಗರೆಲ್ಲ ಪರದೇಶಿ ಆತಾವ್ರಿ. ನಮ್ಗೆ ನ್ಯಾಯ ಬೇಕ್ರಿ. ಯಾಕಂದ್ರೆ ರೂಲ್ಸ್ ಪ್ರಕಾರ ಕೆಲಸ ಮಾಡಿಸ್ಕೋಲಿ.
ಅವ್ರು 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 ಏನಂತಾರೆ?
ಅವ್ರು ಏನಂತಾರ, ಮುಂಜಾನೆ ಎಂಟಕ್ಕೆ ಬಂದವರು ರಾತ್ರಿ ಐದು ಆರರ ತನಕ ಕೆಲಸ ಮಾಡಿದ್ರ ನಮ್ಮ ಗತಿ ಏನಾಗ್ತದ್ರಿ? ಹುಡುಗರು ಎಲ್ಲಿ ಕುಂದ್ರಸಮ್, ಬೀದಿ ಒಳಗೆ ಕುಂದ್ರಸಮ್ರಿ ನಾವು? ಹೆಂಗೆ ಹೇಳ್ರಿ? ಎಲ್ಲ ರೂಲ್ಸ್ ಪ್ರಕಾರ ಕೆಲಸ ಮಾಡಿಸ್ಕೋಬೇಕಲ್ರಿ.
ರೂಲ್ಸ್ ಪ್ರಕಾರ ಕೆಲಸ ಕೊಡ್ಬೇಕು.
ನಮ್ಗೆ ಹೊಟ್ಟೆ ತುಂಬ ಪಗಾರ ಕೊಡ್ಬೇಕು. ಈಗ ಬಂದವ್ರಿಗೆ ಇಷ್ಟು ಕೊಡ್ತೇವೆ, ನೀವು ಎಷ್ಟು ದಿನ ಮಾಡಿರಿ, ವಯಸ್ಸು ಇಷ್ಟು ಪಗಾರ ಹದಿಮೂರು ಅದ, ಹತ್ತು ಅದ ಒಬ್ಬೊಬ್ರಿಗೆ.
ಎಷ್ಟು ಎಷ್ಟು ಅದ ರೀ ಪಗಾರ ರೀ?
ಎಷ್ಟು ವರ್ಷ ಪೂರ ಒಬ್ಬೊಬ್ರಿಗೆ ಮೂರೇ ಸಾವಿರ ಅದ, ಒಬ್ಬೊಬ್ರಿಗೆ ಐದೇ ಸಾವಿರ ಅದ.
ಮೂರು ಮೂರು ಅದ. ಎಷ್ಟು ತಿಂಗಳಿಂದ ಕೊಟ್ಟಿಲ್ಲ ರೀ?
ಈಗ ಇಪ್ಪತ್ತೈದು ವರ್ಷ, ಇಪ್ ಮೂವತ್ತು ವರ್ಷ, ನಲ್ವತ್ತು ವರ್ಷದಿಂದ ಕೆಲಸ ಮಾಡ್ಲತ್ತಾರ ಪಾಪ. ಪೂರಾ ಅವ್ರ ಗಂಡ ಇಲ್ಲ, ಮಕ್ಕಳಿಲ್ಲ, ಒಬ್ಬೊಬ್ರು ಅನಾಥರ, ಎಲ್ಲರೂ ಪ ಮನೆ ಪರಿಸ್ಥಿತಿ ಗಂಭೀರ ಅದ ರೀ. ತಿಳ್ಕೊಂಡು ನೋಡ್ಬೇಕು ನೋಡ್ರಿ ಸರ್. ಅದು ಕೈ ಜೋಡಿಸಿ ಹೇಳ್ತೀವಿ, ನಮ್ಮ ಬಗ್ಗೆದಾಗ ಅರ್ಥ ಮಾಡ್ಕೋಬೇಕು. ಹಾಂ, ಯಾಕಂದ್ರೆ ಭಾಳ ತಕ್ಲೀಫ್ ಅದ ರೀ ನಮ್ಗೆ, ಭಾಳ ಕಷ್ಟ ಅದ. ಆ ಕಷ್ಟ ಅಂದ್ರೆ ಈಗ ಹೇಳಕ್ಕೂ ಆಗಂಗಿಲ್ಲ ರೀ.
ಟೋಟಲ್ ಎಷ್ಟು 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 ಮಂದಿ ಕೆಲಸ ಮಾಡ್ತಾರೆ?
ಎಲ್ಲ ಹೆಣ್ಮಕ್ಳು ನೋಡ್ರಿ ಭಾಳ ಗರೀಬರ ರೀ. ಈಗ ಭಾಳ ಜನರ ರೀ, ಭಾಳ ಜನರ ರೀ. ಸರ್ ಗೊತ್ತಿದ್ದಿರ್ಬೇಕದು. ಹಾಂ, ಎಲ್ಲ ಒಳ್ಳೇದು ಅನ್ಸ್ಕೊಂಡ್ರಿ ಸರ. ನೀವು ಒಳ್ಳೇದು ಅನ್ಸ್ಕೊರಿ, ಖರಾಬ್ ಅನ್ಸ್ಕೋಬೇಡ್ರಿ. ನೀವು ಯಾರ ಕೈಲಿ ಅನ್ಸ್ಕೋಬೇಡ್ರಿ. ನಿಮ್ಗೆ ಯಾರು ಅಂದ್ರೆ ನಮ್ಗೆ ಕಷ್ಟ ಆಗ್ತದ್ರಿ. ದವಾಖಾನೆ ಅಂದ್ರೆ ಒಂದು ಗುಟ್ಟಿರ್ಬೇಕ್ರಿ. ನಾವು ನಿಮ್ಮ ಮನೆ ಮಕ್ಳು ಇದ್ದಂಗೆ ಡ್ಯೂಟಿ ಮಾಡ್ತೀವಿ ರೀ. ನಾವು ಹೊರಗೆ ನಿಮ್ಮ ವಿಷಯ ನಾವು ಹೊರಗೆ ಸತ್ಯ ತರಂಗಿಲ್ಲ. ಹಂಗೆ ಹೊರಗೆ ಯಾಕೆ ಹಾಕಿಸ್ಕೊಳತ್ತೀರಿ ಅದು ಗೊತ್ತಾಗಲ್ಲಾಗ್ಯದ ನಮ್ಗೆ. ಹೌದಿಲ್ರಿ ಸರ?
ಈಗ ಏನು ಮಾಡ್ಬೇಕು?
ಹಾಂ, ಈಗ ಏನು ಮಾಡಬೇಕು? ನಮ್ಗೆ ಹೊಟ್ಟೆ ತುಂಬಂಗೆ ಪಗಾರ ಕೊಡಬೇಕು. ಪ ಪಗ ಇದು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕ್ರಿ ಟೈಮಿಂಗ್ ಸರ. ಅಟ್ಟೆ ರೀ. ನಾವು ಏನು ಕೇಳೋದು, ನಾವೇನು ನಾವು ಹೆಚ್ಚಿಗೆ ಏನು ಕೇಳತ್ತಿಲ್ರಿ. ನಮ್ಮ ಪಗಾರ ನಮ್ಮ ಟೈಮಿಂಗ್ ಪ್ರಕಾರ ಡ್ಯೂಟಿ ಮಾಡಿಸ್ಕೊಲ್ರಿ ಸರ, ಅಷ್ಟೇ ರೀ. ನಾವು ಸರ್ಗೆ ಬೈಯೋದು ಭೀ ನನಗೆ ಇಷ್ಟ ಇಲ್ರಿ. ನಿಜವಾಗಿ ಹೇಳ್ಬೇಕು, ಸರ್ಗೆ ಒಂದು ಮಾತು ಅನ್ನೋದು ಭೀ ಇಷ್ಟ ಇಲ್ರಿ ನನಗೆ. ನಾವು ಸರ್ ಅಂದ್ರೆ ದೇವ್ರು ಇದ್ದಂಗೆ ರೀ. ನಮ್ಗೆ ನಮ್ಗೆ ಅನ್ನ ಕೊಡೋದು ಆತಂದ್ರೆ ಅವ್ರು ರೀ, ಅವ್ರಿಗೆ ಬೇಯೋದು ಇಷ್ಟ ಇಲ್ಲ ನೋಡ್ರಿ ಸರ ನನಗೆ.
ರೈಟ್, ಓಕೆ.
ನಾ ಅಷ್ಟೇ ರೀ ಕೇಳ್ಕೊಂಬೋದು, ಇಷ್ಟೇ ನೋಡ್ರಿ. ಸಣ್ಣ ಮಕ್ಳಿಗೆ ಭೀ ನಮ್ಮ ಹೆಸರು ಭಾರತಿ.
ಓಕೆ.
ಎಲ್ಲಿವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ. ಅವ.